ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ರಾಜ್ಯ ಸರ್ಕಾರದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಮಾಡಿದ್ದೇ ಆಗಿದ್ದಲ್ಲಿ ಆ ಸ್ಥಾನವನ್ನು ದಲಿತ ನಾಯಕರು, ಸಂಭಾವಿತ ಪ್ರಭಾವಿ ಸಚಿವರೂ ಆದ ಡಾ.ಎಚ್.ಸಿ.ಮಹದೇವಪ್ಪ ಅವರಿಗೆ ನೀಡಬೇಕೆಂದು ಪ್ರಗತಿಪರ ಸಂಘಟನೆಯ ಮುಖ್ಯಸ್ಥರು ಒತ್ತಾಯಿಸಿದ್ದಾರೆ. ಟಿ.ನರಸೀಪುರ ಪಟ್ಟಣದ ಡಾ.ಬಿ.ಆರ್. ಅಂಬೇಡ್ಕರ್ ಭವನದಲ್ಲಿ ಮಂಗಳವಾರ ಕರೆಯಲಾಗಿದ್ದ ವಿವಿಧ ದಲಿತ ಸಂಘಟನೆಯ ಮುಖ್ಯಸ್ಥರ ಸಭೆಯಲ್ಲಿ ಡಾ.ಬಿ.ಆರ್. ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾದ ಕರೋಹಟ್ಟಿ ಮಹಾದೇವಯ್ಯ ಅವರು ಈ ಕುರಿತಂತೆ ಮಾತನಾಡಿದರು. ಈ ವೇಳೆ ವಿಚಾರವಾದಿ ಕೆ.ಎನ್. ಪ್ರಭುಸ್ವಾಮಿ, ಡಾ.ಚಂದ್ರಶೇಖರ್, ಎಸ್.ಎನ್. ಸಿದ್ದಾರ್ಥ, ಮೂಗೂರು ಸಿದ್ದರಾಜು, ಸೋಮನಾಥಪುರ ಗಣೇಶ್, ಸೋಸಲೆ ಮಹದೇವಸ್ವಾಮಿ, ಪ್ರಸನ್ನ, ಮಹದೇವಮ್ಮ, ಬಸವರಾಜು ಸೇರಿದಂತೆ ದಲಿತ ಮುಖಂಡರು ಹಾಜರಿದ್ದರು.
ತಿಂಗಳ ಕ್ರಾಂತಿ ಅಂತ ನಡೀತಾ ಇದೆ. ಅದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ನವೆಂಬರ್ ತಿಂಗಳ ಕ್ರಾಂತಿ ಏನು ಅಂದ್ರೆ, ಕರ್ನಾಟಕ ರಾಜ್ಯದಲ್ಲಿ 2023ರಲ್ಲಿ ಅಧಿಕಾರಕ್ಕೆ ಬಂದಂತಹ ಕಾಂಗ್ರೆಸ್ ಸರ್ಕಾರ 2.5 ವರ್ಷಗಳ ನಂತರ ಮೊದಲನೇ ಅವಧಿಗೆ ಸಿದ್ದರಾಮಯ್ಯನವರಾಗಿ, ಎರಡನೇ ಅವಧಿಗೆ 2 ವರ್ಷ ಕಳೆದ ಮೇಲೆ ಎರಡನೇ ಅವಧಿಗೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋದನ್ನು ನಾವು ಮಾಧ್ಯಮಗಳ ಮೂಲಕ, ಆಯಾ ಸರ್ಕಾರದ ಒಳಗಿರ್ತಕ್ಕಂಥ ಶಾಸಕರುಗಳು ಮತ್ತು ಸಚಿವರುಗಳ ಮೂಲಕ ಅವರ ಬಾಯಿನಿಂದ ಕೇಳಿದ್ದೀವಿ. ಇದು ಕರ್ನಾಟಕದಲ್ಲಿ ನವೆಂಬರ್ ಕ್ರಾಂತಿ ಅಂತ ತುಂಬಾ ಪ್ರಚಲಿತದಲ್ಲಿರ್ತದೆ. ಅದಕ್ಕೆ ಪೂರಕವಾಗಿ ನಿನ್ನೆ ತಾನೇ ಸಂಪುಟ ಪುನರ್ರಚನೆ ಆಗಬೇಕು ಅಂತ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ಎಲ್ಲ ತಮ್ಮ ಸಂಪುಟ ಸಹೋದ್ಯೋಗಿಗಳಿಗೆ ಭೋಜನ ಕೂಟವನ್ನು ಏರ್ಪಾಡು ಮಾಡಿರ್ತಕ್ಕಂಥದ್ದನ್ನ ನಾವು ಮಾಧ್ಯಮಗಳ ಮೂಲಕ ಎಲ್ಲರೂ ಗಮನಿಸಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಟಿ ನರಸೀಪುರದ ದಲಿತ ಸಮಾಜದ ಒತ್ತಾಯ ಏನು ಅಂತಂದ್ರೆ, ಕರ್ನಾಟಕ ರಾಜ್ಯದಲ್ಲಿ, ಇಡೀ ಭಾರತ ದೇಶದಲ್ಲಿ ಕಾಂಗ್ರೆಸ್ನ ಪಕ್ಷದ ಮೇಲೆ ದಲಿತರ ಋಣ ಇದೆ. ಆ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ನಿಮಗೆ ಇದೊಂದು ಸದಾವಕಾಶ. ನಿಮ್ಮ ಮೇಲೆ ಇರ್ತಕ್ಕಂಥ ಋಣವನ್ನು ತೀರಿಸ್ಕೊಳ್ಳಿಕ್ಕೆ ಇದೊಂದು ಸದಾವಕಾಶ. 1975ನೇ ಇಸ್ವಿಯಿಂದ, 1975ರಲ್ಲಿ ಏನು ತುರ್ತು ಪರಿಸ್ಥಿತಿಯ ನಂತರದಲ್ಲಿ ಶ್ರೀಮತಿ ಇಂದಿರಮ್ಮನವರು ಅಧಿಕಾರಕ್ಕೆ ಬಂದರು, ಆ ದಿನದಿಂದ 2025ನೇ ವರ್ಷದವರೆಗೆ, ಅಂದ್ರೆ ಸುದೀರ್ಘ 50 ವರ್ಷಗಳ ಕಾಲ ದಲಿತ ಸಮಾಜದ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಆಗಿದ್ದಾರೆ. 50 ವರ್ಷಗಳ ಕಾಲ. ಆದ್ರೆ ಈ 50 ವರ್ಷಗಳ ಕಾಲದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ದಲಿತ ಮುಖ್ಯಮಂತ್ರಿಯನ್ನ ಕಾಣಲಿಕ್ಕೆ ಆಗಿಲ್ಲ. ಇದು ಒಂದು ಸಂದರ್ಭ. ಮಾನ್ಯ ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಹೈಕಮಾಂಡ್ ಲಕೋಟೆನಲ್ಲಿ ಹೆಸರನ್ನ ಕಳಿಸ್ತದೆ.
ಹೈಕಮಾಂಡ್ ಲಕೋಟೆನಲ್ಲಿ ಹೆಸರನ್ನ ಕಳಿಸಿ ಮಾನ್ಯ ವೀರಪ್ಪ ಮೊಯ್ಲಿಯವರು ರಾಜ್ಯದ ಮುಖ್ಯಮಂತ್ರಿಯಾಗಿ ಅಧಿಕಾರವನ್ನ ಆಳ್ತಾರೆ. ಆದ್ರೆ 20% ದಲಿತರು ಇರ್ತಕ್ಕಂಥ ಈ ರಾಜ್ಯದಲ್ಲಿ ದಲಿತರು ಒಬ್ಬರು ಮುಖ್ಯಮಂತ್ರಿ ಆಗದೆ ಇರ್ತಕ್ಕಂಥದ್ದು ಈ ಸಮಾಜದ ದೌರ್ಭಾಗ್ಯವೋ ಈ ರಾಜ್ಯದ ದೌರ್ಭಾಗ್ಯವೋ ನಮಗಂತೂ ಗೊತ್ತಿಲ್ಲ. ಆದ್ರೆ ಇವತ್ತು 2013ರಲ್ಲಿ ಒಂದು ಸಂದರ್ಭ ನಡೆದಾಗ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮತ್ತು ಸಿದ್ದರಾಮಯ್ಯ ಸಾಹೇಬರ ನಡುವೆ ಮತಗಳನ್ನ ಹಾಕಿಸ್ತಕ್ಕಂಥ ಸಂದರ್ಭಕ್ಕೂ ಬಂದ್ರು. ಆದ್ರೆ ಅದೆಲ್ಲವನ್ನ ಹೊರತುಪಡಿಸಿ 2023ರ ಚುನಾವಣೆಯಲ್ಲಿ ಎಲ್ಲಾ ವಿಚಾರಗಳನ್ನು ಬದಿಗೊತ್ತಿ, ಎಲ್ಲಾ ಪಕ್ಷಗಳನ್ನು ಬದಿಗೊತ್ತಿ ಇಡೀ ದಲಿತ ಸಮಾಜ ಕಾಂಗ್ರೆಸ್ನ ಬೆಂಬಲಿಸೋದ್ರ ಮೂಲಕವಾಗಿ 136 ಸೀಟ್ಗಳನ್ನ ಜಯಗಳಿಸಲಿಕ್ಕೆ ದಲಿತ ಸಮಾಜ ಅತ್ಯಂತ ಪ್ರಮುಖವಾದ ಪಾತ್ರವನ್ನು ವಹಿಸಿರ್ತಕ್ಕಂಥದ್ದು. ಇಂಥ ಸಂದರ್ಭದಲ್ಲಿ ಈ 2.5 ವರ್ಷಗಳ ನಂತರದಲ್ಲಿ ಅಧಿಕಾರ ಹಸ್ತಾಂತರ ಆಗದೆ ಅಧಿಕಾರ ಹಸ್ತಾಂತರ ಆಗುತ್ತೆ ಅನ್ನೋದಾದ್ರೆ ಅದರಲ್ಲಿ ಆಗ್ಲೇಬೇಕು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ತನ್ನ ಋಣವನ್ನು ತೀರ್ಸ್ಕೋಬೇಕು ಅನ್ನೋದಾದ್ರೆ ದಲಿತ ಸಮಾಜದ ಅತ್ಯಂತ ಪ್ರಭಾವಿ ಮುಖಂಡರು, ಅತ್ಯಂತ ವಿವೇಚನಾವಂತರು ಮತ್ತೆ ಅರ್ಹತೆ ಎಲ್ಲವನ್ನ ಹೊಂದಿರತಕ್ಕಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವ್ರನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳನ್ನಾಗಿ ಮಾಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲ ದಲಿತ ಸಮಾಜದ ಪಕ್ಷಾತೀತವಾದ ಎಲ್ಲ ಮುಖಂಡರು ಸೇರಿರ್ತಕ್ಕಂಥ ಒತ್ತಾಯ ಇದು. ಮಹದೇವಪ್ಪನವರಿಗೆ ಮುಖ್ಯಮಂತ್ರಿ ಆಗ್ತಕ್ಕಂಥ ಎಲ್ಲ ಅರ್ಹತೆ ಇದೆ. ಮತ್ತೆ ಸುಮಾರು 25-30 ವರ್ಷಗಳ ಕಾಲದಿಂದ ಈ ರಾಜ್ಯದ ಅನೇಕ ಇಲಾಖೆಗಳ ಮಂತ್ರಿಯಾಗಿ ಅವರು ಕಾರ್ಯವನ್ನು ನಿರ್ವಹಿಸಿರ್ತಕ್ಕಂಥ ಅನುಭವ ಇದೆ. ಅದರ ಜೊತೆಗೆ ಈ 2.5 ವರ್ಷಗಳಲ್ಲಿ ಅನೇಕ ಮಂತ್ರಿಗಳ ಬಾಯಿಗಳಲ್ಲಿ ಅನೇಕ ವಿವಾದಗಳ ಮಾತುಗಳನ್ನ ಕೇಳ್ತಾ ಬಂದಿದ್ದೀವಿ ನಾವು. ಆದ್ರೆ ಮಹದೇವಪ್ಪನವ್ರ ಬಾಯಿನಲ್ಲಿ ಯಾವ ವಿವಾದದ ಒಂದು ಮಾತನ್ನು ಇದುವರೆಗೆ ಕೇಳಲಿಕ್ಕೆ ಯಾರಿಂದಲೂ ಆಗಿಲ್ಲ. ಅಷ್ಟು ತುಂಬಾ ಸೂಕ್ಷ್ಮವಾಗಿ ಮತ್ತೆ ಪ್ರಜ್ಞಾಪೂರ್ವಕವಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇರ್ತಕ್ಕಂಥ ಮಹದೇವಪ್ಪನವರು ಈ ರಾಜ್ಯದ ದಲಿತ ಸಮಾಜದಿಂದ ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿದ್ದಾರೆ. ಹಾಗಾಗಿ ಏನು ಈ ನವೆಂಬರ್ ತಿಂಗಳಲ್ಲಿ ಅಧಿಕಾರ ಹಸ್ತಾಂತರ ಆಗುತ್ತೋ ಆ ಸಂದರ್ಭದಲ್ಲಿ ದಲಿತ ಸಮಾಜಕ್ಕೆ ಸೇರಿರ್ತಕ್ಕಂಥ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಅವರು ರಾಜ್ಯದ ಎಲ್ಲ ಮಂತ್ರಿಗಳು, ಶಾಸಕರ ಜೊತೆ ತುಂಬಾ ಬಾಂಧವ್ಯವನ್ನು ಹೊಂದಿದ್ದಾರೆ. ಈಗಿರ್ತಕ್ಕಂಥ ಹಾಲಿ ಮುಖ್ಯಮಂತ್ರಿಗಳ ಜೊತೆ ತುಂಬಾ ಹತ್ತಿರದ ಒಡನಾಟವನ್ನು ಹೊಂದಿದ್ದಾರೆ, ಅವರ ಆಪ್ತ ವಲಯದಲ್ಲಿದ್ದಾರೆ. ಹಾಗಾಗಿ ಹೈಕಮಾಂಡ್ಗೂ ಸಹ ಅವರು ಆಪ್ತರಾಗಿರೋದ್ರಿಂದಾಗಿ ಮತ್ತೆ ಒಂದ್ ರೀತಿ ಅಜಾತಶತ್ರು ರಾಜಕಾರಣಿ ಆಗಿರೋದ್ರಿಂದಾಗಿ ಮಹದೇವಪ್ಪನವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಎಲ್ಲ ಅರ್ಹತೆಯನ್ನು ಹೊಂದಿರೋದ್ರಿಂದಾಗಿ ನಾವು ಮೊಟ್ಟ ಮೊದಲಿಗೆ ಟಿ ನರಸೀಪುರ ವಿಧಾನಸಭಾ ಕ್ಷೇತ್ರದವರೇ ಆಗಿರೋದ್ರಿಂದ ಅವರು ಈ ಟಿ ನರಸೀಪುರದಿಂದಲೇ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ಗೆ ನಾವು ಏನು ಒತ್ತಾಯ ಮಾಡ್ತಾ ಇದ್ದೀವಿ ಅನ್ನೋದಾದ್ರೆ, ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರನ್ನ ಮುಖ್ಯಮಂತ್ರಿಯಾಗಿ ಮಾಡಿ. ಅದಕ್ಕೆ ಪಕ್ಷಾತೀತವಾಗಿ ತಾಲೂಕು ಡಾಕ್ಟರ್ ಅಂಬೇಡ್ಕರ್ ಅಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವಣ್ಣವರ ನೇತೃತ್ವದಲ್ಲಿ ಪಕ್ಷಾತೀತವಾಗಿ, ಸಂಘಟನಾತೀತವಾಗಿ ಎಲ್ಲ ಪಕ್ಷದ ಮುಖಂಡರು, ಎಲ್ಲ ಸಂಘಟನೆಗಳ ಮುಖಂಡರು ಸಹ ಈ ಒಂದು ಸಂದರ್ಭದಲ್ಲಿ ಇವತ್ತು ಅಕ್ಟೋಬರ್ 14ನೇ ತಾರೀಕು ಅತ್ಯಂತ ಪವಿತ್ರವಾದ ದಿನ, ಒಂದು ಐತಿಹಾಸಿಕವಾದ ದಿನ. ಈ ದಿನದಿಂದ ಒಂದು ಒತ್ತಾಯವನ್ನು ಮಾಡಬೇಕು ಅಂತ ಹೇಳಿ ಇಲ್ಲಿ ಎಲ್ಲ ಮುಖಂಡರು ಅಧಿಕಾರ ಹಸ್ತಾಂತರ ಮಾಡಿ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರನ್ನ ಈ ರಾಜ್ಯದ ಮುಖ್ಯಮಂತ್ರಿ ಮಾಡೋದ್ರ ಮೂಲಕವಾಗಿ ಕಾಂಗ್ರೆಸ್ ಪಕ್ಷ ತನ್ನ ಋಣವನ್ನ, ಈ ಸಮಾಜ ಆ ಪಕ್ಷಕ್ಕೆ ಕೊಟ್ಟಿರ್ತಕ್ಕಂಥ ಋಣವನ್ನ ತೀರಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ.
ಒಂದು ಪ್ರತಿಷ್ಠಿತವಾದಂಥ ದಿನವಾಗಿರುತ್ತದೆ. ಆದಾಗ್ಯೂ ಕೂಡ ನಮ್ಮ ತಾಲೂಕಿನ ಹಿರಿಯ ರಾಜಕಾರಣಿ, ನೇತಾರ, ನಮ್ಮ ಮಾಜಿ PLD bank ಅಧ್ಯಕ್ಷರಾಗಿದ್ದಂಥ ಶಿವಸ್ವಾಮಿ ಅವರು ಹಲವಾರು ವಿಭಾಗದಲ್ಲಿ ಕೆಲಸವನ್ನು ಮಾಡಿ, ತಾಲೂಕು ಪಂಚಾಯತಿ ಸದಸ್ಯರಾಗಿ ಹಲವಾರು ಸೇವೆಯನ್ನು ಮಾಡಿ ಈ ತಾಲೂಕಿಗೆ ಕೊಡುಗೆಯನ್ನು ನೀಡಿದ್ದಾರೆ. ಅವರು ದೈವಾಧೀನರಾದಂಥ ಸಂದರ್ಭದಲ್ಲಿ ಈಗಾಗಲೇ ನಾವು ಸಂತಾಪ ಸೂಚನಾ ಸಭೆಯನ್ನು ಕೂಡ ಮಾಡಿದ್ದೇವೆ. ತದನಂತರ ಈ ಸಭೆಯ ಉದ್ದೇಶ ಒಂದು ವಿಶಿಷ್ಟ ಏನೆಂದರೆ, ಈ ದಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬೌದ್ಧ ಧರ್ಮವನ್ನು ಸೇರಿದಂಥ ಒಂದು ಪವಿತ್ರವಾದಂಥ, ಬೌದ್ಧ ಧರ್ಮವನ್ನು ಸೇರಿದಂಥ ಒಂದು ಪವಿತ್ರವಾದ ದಿನವಾಗಿರುವುದರಿಂದ ಇದು ನಮ್ಮ ಸಮುದಾಯಕ್ಕೆ ಒಂದು ಶ್ರೇಷ್ಠವಾದ ದಿನ ಅಂತ ಕೂಡ ನಾವು ತಿಳ್ಕೋಬೇಕಾಗಿದೆ. ಈ ಸಂದರ್ಭದಲ್ಲಿ ನಮ್ಮ ತಾಲೂಕಿನ ಹಲವಾರು ಬೇಡಿಕೆಗಳನ್ನು ನಾವು ಈ ಸಂದರ್ಭದಲ್ಲಿ ಇಡುವಂಥ ಒಂದು ಸನ್ನಿವೇಶ ನಿರ್ಮಾಣ ಆಗಿದೆ. ಏಕೆಂದರೆ ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರು ಈ ನರಸೀಪುರ ಕ್ಷೇತ್ರವನ್ನು ಸತತವಾಗಿ ಪ್ರತಿನಿಧಿಸಿಕೊಂಡು ಬಂದಿದ್ದಾರೆ. ವಿಶಿಷ್ಟ ರೀತಿಯಲ್ಲಿ ಎಲ್ಲ ಖಾತೆಗಳಲ್ಲೂ ಕೂಡ ಒಂದು ಅಚ್ಚು ಒತ್ತುವಂಥ ಕೆಲಸವನ್ನು ಮಾಡ್ಕೊಂಡು ಬಂದಿದ್ದಾರೆ. ಇವರು ನಮ್ಮ ಮೈಸೂರು ಜಿಲ್ಲೆಯ, ಅವಿಭಾಜ್ಯ ಮೈಸೂರು ಜಿಲ್ಲೆಯ ನಮ್ಮ ಹಿರಿಯ ನೇತಾರರು, ಕೇಂದ್ರ ಸಚಿವರು ಆಗಿದ್ದಂಥ, ರಾಜ್ಯಪಾಲರು ಆಗಿದ್ದಂಥ, ಈ CM ಹತ್ತಿರಕ್ಕೆ ಹೋಗಿದ್ದಂಥ ನಮ್ಮ ಶ್ರೀ ವೀರಾಚಯ್ಯನವರ ಪಟ್ಟ ಶಿಷ್ಯರಾಗಿ ರಾಜಕೀಯಕ್ಕೆ ಪದಾರ್ಪಣೆ ಮಾಡಿದಂಥ ಒಂದು ಸನ್ನಿವೇಶದಲ್ಲಿ ಅದೇ ರೀತಿಯಾಗಿ ಜೊತೆಯಾಗಿ ನಮ್ಮ ಸಿದ್ದರಾಮಯ್ಯನವರು ಕೂಡ ವೀರಾಚಯ್ಯನವರ ಗರಡಿಯಲ್ಲೇ ಪಳಗಿ ರಾಜಕೀಯದಲ್ಲಿ ಉತ್ತುಂಗ ಶಿಖರಕ್ಕೆ ಏರಿರ್ತಕ್ಕಂಥದ್ದು ನಾವೆಲ್ಲ ಕಣ್ಣಾರೆ ಕಂಡಿದ್ದೇವೆ. ಆ ಕಾರಣಕ್ಕಾಗಿ ವೀರಾಚಯ್ಯನವರ ಏನು ಕನಸು ನನಸಾಗಬೇಕು. ಆದ್ದರಿಂದ ಇವತ್ತು ನಮ್ಮ ಎಚ್.ಸಿ. ಮಹದೇವಪ್ಪನವರಿಗೆ ಕರ್ನಾಟಕ ರಾಜ್ಯದಲ್ಲಿ ದಲಿತ ಮುಖ್ಯಮಂತ್ರಿ ಅಂತಕ್ಕಂಥ ವಿಚಾರ ಪ್ರಸ್ತಾಪದಲ್ಲಿ ಬಂದಿರುವ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಕಾಂಗ್ರೆಸ್ ವರಿಷ್ಠರಾಗಿರ್ಬೋದು, ತನ್ಮೂಲಕ ದಲಿತರಿಂದ ಶಾಶ್ವತವಾದ ಒಂದು ಮೂಲಭೂತ ಓಟುಗಳನ್ನು ಪಡೆದು ಶಾಶ್ವತ ಅಧಿಕಾರಕ್ಕೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ದಲಿತ ಮುಖ್ಯಮಂತ್ರಿ ಅಂತಕ್ಕಂಥ ಕೂಗಿಗೆ ಈ ಜನಾಂಗಕ್ಕೆ ಸಲ್ಲತಕ್ಕಂಥ ಅತ್ಯಂತ ಗೌರವಪೂರ್ವಕವಾದಂಥ ಗೌರವವನ್ನು ನೀಡಬೇಕಾದ್ರೆ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರಿಗೆ ಈ ರಾಜ್ಯದ ಮುಖ್ಯಮಂತ್ರಿ ಮಾಡಿದಾಗ ಮಾತ್ರ ಸಾಧ್ಯ ಅಂತಕ್ಕಂಥ ವಿಚಾರವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೇವೆ. ಯಾಕೆಂದರೆ ಮಹದೇವಪ್ಪನವರು, ಸಿದ್ದರಾಮಯ್ಯನವರು ಬಹಳ ವಿಶಿಷ್ಟವಾದಂಥ, ಅವರು ಇವರಿಗೆ ಒಡನಾಟಿಯಾಗಿ ಸ್ನೇಹ ಜೊತೆ ಬಂದಿದ್ದಾರೆ. ರಾಜಕೀಯವಾಗಿ ಅವರ ಹೆಜ್ಜೆಯನ್ನು ಇವರು ಹೆಜ್ಜೆ ಹಾಕೊಂಡು ಬಂದಿದ್ದಾರೆ. ಆ ಕಾರಣಕ್ಕಾಗಿ ಸಿದ್ದರಾಮಯ್ಯನವರು ಇವತ್ತು ಈ ದಲಿತ ಮುಖಂಡರ, ಈ ದಲಿತರ ಮತದಾನವನ್ನು ಪಡೆದು ನಾಯಕರಾಗಿರುವುದರಿಂದ ಅವರ ಋಣವನ್ನು ತೀರಿಸಬೇಕಾದರೆ ಈ ಒಂದು ಪರ್ವಕಾಲ ಸನ್ನಿಹಿತವಾಗಿದೆ. ಈಗ ಅವರು ನಮ್ಮ ಡಾಕ್ಟರ್ ಎಚ್.ಸಿ. ಮಹದೇವಪ್ಪನವರಿಗೆ ಮುಖ್ಯಮಂತ್ರಿಯನ್ನು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲ ನಮ್ಮ ಮುಖಂಡರ ಮತ್ತು ನಮ್ಮ ಎಲ್ಲ ಬಲಗೈ ಸಮುದಾಯ ಎಲ್ಲರೂ ಕೂಡ ನಾವು ಇಂದು ಬಹಳ ಆಶಾಗೋಪುರ ಇಟ್ಕೊಂಡು ಮುಂದಿನ ಮುಖ್ಯಮಂತ್ರಿ ಎಚ್.ಸಿ. ಮಹದೇವಪ್ಪನವರು ಆಗಬೇಕು ಅಂತ ಈ ಸಂದರ್ಭದಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೇವೆ. ಹಾಗಂತ ನನಗೊಂದೆರಡು ಮಾತನಾಡುವುದಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲರಿಗೂ ವಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್.